ಕಾಟಿಪಳ್ಳದ ಈ ಕೊರಗಜ್ಜ ಕ್ಷೇತ್ರ ಕಾರಣಿಕ ಕ್ಷೇತ್ರವಾಗಿ ಸಾವಿರಾರು ಜನರನ್ನ ಹರಿಸ್ತಾ ಇದೆ. ಪೂಜೆಯ ಸಮಯದಲ್ಲಿ ಹಿಂಗಾರ ಹೂ ಬೀಳುವಂತಹ ದೃಶ್ಯ ಎಲ್ಲರ ಅಚ್ಚರಿಗೆ ಕಾರಣ ಆಗಿದೆ.
ತುಳುನಾಡಿನಲ್ಲಿ ಕೊರಗಜ್ಜನ ಪವಾಡ ಮತ್ತೆ ಮತ್ತೆ ಸಾಬೀತಾಗ್ತಾ ಇರೋದ್ರಿಂದ ಈ ದೈವದ ಮೇಲಿನ ನಂಬುಗೆ ಮತ್ತಷ್ಟು ದೃಢವಾಗ್ತಾ ಬಂದಿದೆ. ಕೊರಗಜ್ಜನಿಗೆ ತುಳುನಾಡಿನ ಜನರು ಸೇರಿದಂತೆ ಭಕ್ತ ಸಮೂಹ ಭಯಭಕ್ತಿಯಿಂದ ಆರಾಧನೆ, ಅಗೆಲು ಸೇವೆ ಸಲ್ಲಿಸಿ ಇಷ್ಟಾರ್ಥವನ್ನ ಈಡೇರಿಸಿಕೊಳ್ತಾರೆ. ಕೊರಗಜ್ಜನೆಂದೇ ಜನರು ಪ್ರೀತಿಯಿಂದ ಆರಾಧಿಸ್ತಾ ಇರುವ ಈ ದೈವದ ಮೂಲ ಹೆಸರು ಕೊರಗತನಿಯ. ಏಳು ಮೂಲ ಕ್ಷೇತ್ರಗಳು ಇದ್ರೂ ತುಳುನಾಡಿನಾದ್ಯಂತ ಹಲವೆಡೆ ಕೊರಗಜ್ಜ ಕ್ಷೇತ್ರಗಳಿವೆ. ಅಂತಹ ಕ್ಷೇತ್ರಗಳ ಪೈಕಿ ಮತ್ತೊಂದು ಪ್ರಸಿದ್ಧವಾದ ಕ್ಷೇತ್ರ ಮಂಗಳೂರು ನಗರದ ಹೊರವಲಯ ಇರುವಂತಹ ಕಾಟಿಪಳ್ಳ ಕೊರಗಜ್ಜ ಕ್ಷೇತ್ರ ಸಾವಿರಾರು ಜನರನ್ನ ಹರಸ್ತಾ ಇದೆ. ಪವಾಡವೆಂಬಂತೆ ಆ ವಸ್ತುಗಳು ಹರಕೆ ಹೊತ್ತವರಿಗೆ ಮರಳಿ ಸಿಕ್ಕಿರುವ ಎಷ್ಟೋ ನಿದರ್ಶನ ತುಳುನಾಡಿನಲ್ಲಿದೆ. ಈಗಲೂ ಈ ಪವಾಡ ನಡೆಯುತ್ತಲೇ ಇದೆ. ಅಲ್ಲದೆ ಈ ದೈವಕ್ಕೆ ಅಗೆಲು ಇಡುವಂಥದ್ದು ಕೂಡ ಇದೆ. ಗೆರಸಿಯಲ್ಲಿ ಅನ್ನ, ಬಂಗುಡೆ ಮೀನು ಸಾರು, ಕೋಳಿ ಪದಾರ್ಥ, ಹುರುಳಿ ಬಸಳೆ ಪದಾರ್ಥ, ಕಲಿ ಅಥವಾ ಶೇಂದಿ, ಚಕ್ಕುಲಿ, ಎಲೆ ಅಡಿಕೆ ಮನೆಯ ಹೊರಗಡೆ ಇಟ್ಟು ಸ್ವೀಕರಿಸುವ ಅಜ್ಜ ಎಂಬಂತೆ ಪ್ರಾರ್ಥಿಸ್ತಾರೆ. ಈ ಮೂಲಕ ತಾವು ಮನಸ್ಸಿನಲ್ಲಿ ಅಂದುಕೊಂಡ ಕಾರ್ಯವನ್ನ ಸಿದ್ಧಿಸಿರೋದಕ್ಕೆ ದೈವಕ್ಕೆ ವಿನೀತವಾಗಿ ಹರಕೆ ಸಲ್ಲಿಸ್ತಾರೆ.